Hello everyone, welcome back to my channel. Last ವಿಡಿಯೋಲ್ಲಿ multigrain ಗೋಧಿ ಹಿಟ್ಟು ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಈ ವಿಡಿಯೋಲ್ಲಿ ಮಲ್ಟಿಗ್ರೇನ್ ಗೋಧಿ ಹಿಟ್ಟನ್ನ ಬಳಸಿ ಚಪಾತಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಗ್ರೈಂಡರಲ್ಲಿ ಚಪಾತಿ ಹಿಟ್ಟನ್ನ ಕಲಿಸ್ತಿದ್ದೀನಿ. ½ kg ಗೋಧಿ ಹಿಟ್ಟು, ಅಂದರೆ 2 ಕಪ್ಪಷ್ಟು ಗೋಧಿ ಹಿಟ್ಟನ್ನ ತಗೊಂಡು ಗ್ರೈಂಡರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಲಿನ ಕೆನೆ 2 ಸ್ಪೂನಷ್ಟು ಮತ್ತು ಹಾಲು, ಚಿಕ್ಕ ಲೋಟದಲ್ಲಿ ಹಾಲು ಅರ್ಧ ಕಪ್ಪು. ಮತ್ತು 2 ಸ್ಪೂನಷ್ಟು ಮೊಸರು. ಇವಾಗ ಕಾಲು ಸ್ಪೂನಷ್ಟು ಸಕ್ಕರೆ ಹಾಕುತ್ತಿದ್ದೀನಿ ಮತ್ತು ಕಾಲು ಸ್ಪೂನಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು. ಮತ್ತು 2 ಸ್ಪೂನಷ್ಟು ತುಪ್ಪ ಹಾಕುತ್ತಿದ್ದೀನಿ. ನಾನಿಲ್ಲಿ 2 ಕಪ್ಪು ಮಲ್ಟಿಗ್ರೇನ್ ಗೋಧಿ ಹಿಟ್ಟು ತೊಗೊಂಡಿದ್ನಲ್ಲ, ಇದಕ್ಕೆ ಬಿಸಿ ನೀರನ್ನ ಹಾಕೋತಿದ್ದೀನಿ 3 ಕಪ್ಪಷ್ಟು. ಬಿಸಿ ನೀರು ಅಂತ ಅಂದರೆ ಉಗುರು ಬೆಚ್ಚಗಿರೋ ನೀರಲ್ಲ, ಸ್ವಲ್ಪ ಕುದೀತಾ ಇರಬೇಕು ಆ ನೀರು. ಬಿಸಿ ನೀರನ್ನ ಹಾಕಿ ಕಲಸೋದ್ರಿಂದ ಚಪಾತಿ ಹಿಟ್ಟು ಸಾಫ್ಟಾಗಿ ಬರುತ್ತೆ. ನೀವೇನಾದರೂ ಗ್ರೈಂಡರ್ ಬದಲು ಹಾಗೆ ಕೈಯಲ್ಲಿ ಚಪಾತಿ ಹಿಟ್ಟನ್ನ ಕಲಿಸ್ತೀವಿ ಅಂತ ಅಂದರೆ, ಒಂದು ದೊಡ್ಡ ಬೌಲಿಗೆ 2 ಕಪ್ಪಷ್ಟು ಗೋಧಿ ಹಿಟ್ಟು ತಗೊಳ್ಳಿ, 2 ಸ್ಪೂನಷ್ಟು ಹಾಲಿನ ಕೆನೆ ಹಾಕೊಳ್ಳಿ ಮತ್ತು 2 ಸ್ಪೂನಷ್ಟು ಮೊಸರು, ಹಾಫ್ ಕಪ್ಪಷ್ಟು ಹಾಲು ಮತ್ತು 2 ಸ್ಪೂನಷ್ಟು ತುಪ್ಪ, ಕಾಲು ಸ್ಪೂನು ಸಕ್ಕರೆ, ಕಾಲು ಸ್ಪೂನಷ್ಟು ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೀವು ನೀರೇನು ಕಾಯ್ಸೋಕ್ಕಿಟ್ಟಿರ್ತೀರ ಅಲ್ವಾ, 3 ಕಪ್ಪಷ್ಟು ನೀರನ್ನ ಅದನ್ನು ಗೋಧಿ ಹಿಟ್ಟು ಮೇಲೆ ಹಾಕ್ಕೊಂಡು ಒಂದು ಸ್ಟಿಕ್ಕಲ್ಲಿ ಕಲಸಿ. ಯಾಕಂದರೆ ನೀರು ತುಂಬ ಬಿಸಿ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ತಣ್ಣಗಾದಮೇಲೆ ನೀವು ಕೈಯಲ್ಲೇ ನಾದ್ಕೋಬೋದು. ನೀವು ಇವಾಗ ನೋಡ್ಬೋದು, ಗ್ರೈಂಡರಲ್ಲಿ ನಮ್ಮ ಮಲ್ಟಿಗ್ರೇನ್ ಚಪಾತಿ ಹಿಟ್ಟು ರೆಡಿ ಇದೆ. ಲಾಸ್ಟಲ್ಲಿ ಇನ್ನೇನು ಚಪಾತಿ ಹಿಟ್ಟು ಆಗಿದೆ ಅನ್ಬೇಕಾದ್ರೆ ಈ ಥರ ಒಂದು 2 ಸ್ಪೂನಷ್ಟು ಆಯಿಲ್ ಹಾಕಿ ಚಪಾತಿ ಹಿಟ್ಟನ್ನ ತಕ್ಕೊಂಬಿಡಿ.
ಇವಾಗ ಚಪಾತಿ ಹಿಟ್ಟನ್ನ ಬೌಲಿಗೆ ತಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಇಲ್ಲೇ ನಾದ್ಕೊಳ್ಳೋಣ. ಚಪಾತಿ ಹಿಟ್ಟು ಇಷ್ಟು ಸಾಫ್ಟಾಗಿದ್ದರೆ ಸಾಕು. ಈ ಚಪಾತಿ ಹಿಟ್ಟನ್ನ ಬಿಸಿನೀರಲ್ಲಿ ಕಲಸಿರೋದ್ರಿಂದ ಇದನ್ನು ಕಲಸಿ ತುಂಬ ಹೊತ್ತೇನು ಬಿಡೋಗಿಲ್ಲ. ಆವಾಗಲೇ ಇನ್ಸ್ಟೆಂಟಾಗಿ ನೀವು ಚಪಾತಿ ಹಾಕ್ಕೊಳ್ಬೋದು. ಸಾಫ್ಟಾಗಿ ಬರುತ್ತೆ ಚಪಾತಿ. ನಾನಿಲ್ಲಿ ಚಪಾತಿ ಹಿಟ್ಟನ್ನ ಕಲಸಿ 5 ಮಿನಿಟ್ಸ್ ಆಗಿದೆ ಅಷ್ಟೇ. ಇಮಿಡಿಯೇಟಾಗಿ ಇವಾಗಲೇ ಚಪಾತಿ ಮಾಡ್ಕೋತಿದ್ದೀವಿ. ನಾನಿವಾಗ ಚಪಾತಿ ಹಿಟ್ಟನ್ನ ತಗೊಂಡು ಫೋಲ್ಡ್ ಮಾಡಿ ಅದಕ್ಕೆ ತುಪ್ಪ ಹಾಕಿ ಲಟ್ಟಿಸ್ಕೋತಿದ್ದೀನಿ. ನಾನಿವಾಗ ಚಪಾತಿನ ತುಪ್ಪ ಹಾಕಿ ಫೋಲ್ಡ್ ಮಾಡಿದ್ನಲ್ಲ, ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕಿ ಲಟ್ಟಿಸ್ಕೋತಿದ್ದೀನಿ. ಮೈದಾ ಹಿಟ್ಟು ಬೇಡ ಅನ್ನೋರು ಗೋಧಿ ಹಿಟ್ಟನ್ನೇ ಬಳಸಿ ಲಟ್ಟಿಸ್ಕೊಬೋದು. ಅದು ಸ್ವಲ್ಪ ರಫಾಗಿ ಬರುತ್ತೆ ನೀವು ಗೋಧಿ ಹಿಟ್ಟನ್ನ ಯೂಸ್ ಮಾಡೋದ್ರಿಂದ. ಅದಕ್ಕೆ ನಾನು ಅದ್ರ ಬದಲಾಗಿ ಮೈದಾ ಹಿಟ್ಟನ್ನ ಬಳಸಿ ಲಟ್ಟಿಸ್ಕೋತಿದ್ದೀನಿ. ಈ ಮಲ್ಟಿಗ್ರೇನ್ ಆಟಾನ ನೀವು ಚಪಾತಿ, ಪೂರಿ, ಪರಾಟ, ರೊಟ್ಟಿ, ಇನ್ಸ್ಟಂಟ್ ದೋಸೆ ಇದೆಲ್ಲದಕ್ಕೂ ಮಾಡೋದಕ್ಕೆ ಬಳಸ್ಬೋದು. ಈ ಮಲ್ಟಿಗ್ರೇನ್ ಆಟಾನ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಗಂಜಿ ಮಾಡಿಕೊಂಡು ಕೂಡ ಕುಡಿಬೋದು. ಈ ಥರ ಗಂಜಿ ಮಾಡಿ ಕುಡಿಯೋದ್ರಿಂದ ನಿಶಕ್ತಿಗೆ ತುಂಬ ಒಳ್ಳೆಯದು. ಈ ಮಲ್ಟಿಗ್ರೇನ್ ಆಟಾನ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ವಯಸ್ಸಾಗಿರೋರ ತನಕನೂ ಬಳಸ್ಬೋದು. ಈ ಚಪಾತಿ ನೀವು ಇವಾಗ ನೋಡ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈ ಥರ ಬಿಸಿ ನೀರಲ್ಲಿ ಚಪಾತಿ ಹಿಟ್ಟು ಕಲಸೋದ್ರಿಂದ ವಯಸ್ಸಾಗಿರೋರು ಕೂಡ ಚಪಾತಿನ ತಿನ್ಬೋದು. ತುಂಬ ಸಾಫ್ಟಾಗಿ ಬರುತ್ತೆ ಚಪಾತಿ. ಈ ಥರ ಒಂದು ಸೈಡ್ ಚಪಾತಿ ಬೆಂದಿದ್ದಾದಮೇಲೆ ಸ್ವಲ್ಪ ತುಪ್ಪ ಸರೋಗ್ಬಿಟ್ಟು ಇನ್ನೊಂದು ಸೈಡನ್ನ ಟರ್ನ್ ಮಾಡಿ ಬೇಯಿಸ್ಕೊಳ್ಳಿ. ಇವಾಗ ಮಲ್ಟಿಗ್ರೇನ್ ಚಪಾತಿ ರೆಡಿ ಇದೆ. ನಾನು ಲಾಸ್ಟ್ ವಿಡಿಯೋಲ್ಲಿ restaurant style onion palak gravy ಹೇಗೆ ಮಾಡೋದು ಅಂತ ತೋರಿಸಿದೆ. ಇನ್ನೂ ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ ಅಂತ ಅಂದರೆ ಹೋಗಿ ನೋಡಿ. ಆ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ.
ಮಲ್ಟಿಗ್ರೇನ್ ಗೋಧಿ ಹಿಟ್ಟನ್ನ ಬಳಸಿ ಚಪಾತಿ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋ ಒಂದಿಗೆ. ಅಲ್ಲಿನ ತನಕ ಟೇಕ್ ಕೇರ್, ಬಾಯ್.